ಬೀದಿ ನಾಟಕ ಆಡಲಿಕ್ಕೆ ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಬೀದಿ ನಾಟಕ ಆಡಲಿಕ್ಕೆ. ಈರುಳ್ಳಿ ತಗೊಂಡ್ರುನು ಪ್ಲಾಸ್ಟಿಕ್, ಟೊಮೆಟೊ ತಗೊಂಡ್ರುನು ಪ್ಲಾಸ್ಟಿಕ್, ಚಿಕನ್ ತಗೊಂಡ್ರುನು ಪ್ಲಾಸ್ಟಿಕ್, ಪ್ಲಾಸ್ಟಿಕ್, ಕ್ಯಾರೆಟ್ ತಗೊಂಡ್ರುನು ಪ್ಲಾಸ್ಟಿಕ್, ಆಲೂಗಡ್ಡೆ ತಗೊಂಡ್ರುನು ಪ್ಲಾಸ್ಟಿಕ್, ಚಾಕ್ಲೇಟ್ ತಗೊಂಡ್ರುನು ಪ್ಲಾಸ್ಟಿಕ್, ಬಿಸ್ಕೆಟ್ ತಗೊಂಡ್ರುನು ಪ್ಲಾಸ್ಟಿಕ್, ಜ್ಯೂಸ್ ತಗೊಂಡ್ರುನು ಪ್ಲಾಸ್ಟಿಕ್, ಚಾಕ್ಲೇಟ್ ತಗೊಂಡ್ರುನು ಪ್ಲಾಸ್ಟಿಕ್. ನಾನು ರಾಕ್ಷಸ, ನಾನು ಭಕ್ಷಕ, ನಾನು ರಾಜ, ನಾನು ಮಹಾರಾಜ, ನಾನು ಪ್ಲಾಸ್ಟಿಕ್. ರಾಕ್ಷಸ ಅಂತೆ, ಭಕ್ಷಕ ಅಂತೆ, ರಾಜ ಅಂತೆ, ಮಹಾರಾಜ ಅಂತೆ. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ. ಆಯಿಷಾ, ಎಲ್ಗೋಗ್ತಾ ಇದೀಯಾ? ನಮ್ಮಮ್ಮ ಹೇಳಿದ್ರು ಮಾರ್ಕೆಟ್ ಹೋಗ್ತಾ ಇದೀನಿ ತರಕಾರಿ ತರಕ್ಕೆ. ನಮ್ಮಮ್ಮ ಹೇಳಿದ್ರು ಬಾ ಇಬ್ರು ಹೋಗೋಣ. ಸರಿ, ಹತ್ತು ಗಾಡಿನ. ಏನ್ ಹುಡುಕ್ತಾ ಇದೀಯಾ? ಬ್ಯಾಗು. ಓ, ಮರ್ತೇ ಬಿಟ್ಟೆ, ಬಾ ಅವರೇ ಕೊಡ್ತಾರೆ. ಬನ್ನಿ ಬನ್ನಿ, ಟೊಮೊಟೊ ತಗೊಳ್ಳಿ. ಟೊಮೊಟೊ ಎಷ್ಟು ಕೆಜಿ? 30 ರೂಪಾಯಿ. ನಮ್ಮಮ್ಮ ಹೇಳಿದ್ರು ಪ್ಲಾಸ್ಟಿಕ್ ಕವರಲ್ಲಿ ತರಕಾರಿ ತರಬಾರ್ದಂತೆ, ಬಾ ಬೇರೆ ಅಂಗಡಿಗೆ ಹೋಗೋಣ. ಆಲೂಗಡ್ಡೆ ಎಷ್ಟು ಕೆಜಿ? ಓ, ಇಲ್ಲೂ ಪ್ಲಾಸ್ಟಿಕ್ ಏನಾ? ಈರುಳ್ಳಿ ಎಷ್ಟು ಕೆಜಿ? ಓ, ಇಲ್ಲೂ ಪ್ಲಾಸ್ಟಿಕ್ ಏನಾ? ಬನ್ನಿ ಬನ್ನಿ, ನಿಂಬೆಹಣ್ಣು ತಗೊಳ್ಳಿ. ನಿಂಬೆಹಣ್ಣು ಎಷ್ಟು ರೂಪಾಯಿ? 5ಕ್ಕೆ 20 ರೂಪಾಯಿ. ಓ, ಇಲ್ಲೂ ಪ್ಲಾಸ್ಟಿಕ್ ಏನಾ? ನಾನು ರಾಕ್ಷಸ, ನಾನು ಭಕ್ಷಕ, ನಾನು ಮಾರ್ಕೆಟ್ ಅಲ್ಲಿ ರಾಜ, ಮಾರ್ಕೆಟ್ ಅಲ್ಲಿ ಸಾಮ್ರಾಜ್ಯ, ನಾನು ಪ್ಲಾಸ್ಟಿಕ್. ರಾಕ್ಷಸ ಅಂತೆ, ಭಕ್ಷಕ ಅಂತೆ, ಮಾರ್ಕೆಟ್ ಒಂದು ಸಾಮ್ರಾಜ್ಯ ಅಂತೆ, ಮಾರ್ಕೆಟ್ ಅಲ್ಲೂ ಇವನೇ ರಾಜ ಅಂತೆ. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ. ಸುಟ್ಟಾಕೋಣ ಸುಟ್ಟಾಕೋಣ, ಪ್ಲಾಸ್ಟಿಕ್ ಸುಟ್ಟಾಕೋಣ, ಸುಟ್ಟಾಕೋಣ ಸುಟ್ಟಾಕೋಣ, ಪ್ಲಾಸ್ಟಿಕ್ ಸುಟ್ಟಾಕೋಣ, ಸುಟ್ಟಾಕೋಣ ಸುಟ್ಟಾಕೋಣ, ಪ್ಲಾಸ್ಟಿಕ್ ಸುಟ್ಟಾಕೋಣ. ಸುಟ್ಟಾಕಿಲ್ಲ, ಸುಟ್ಟಾಕಿ ಸುಟ್ಟಾಕಿದ್ರೆ ನೀವು ಉಸಿರಾಡೋ ಗಾಳಿನೆಲ್ಲ ಕಲುಷಿತ ಮಾಡಿ ನಿಮ್ಗೆ ಉಸಿರಾಡಕ್ಕಾಗ್ದಂಗೆ ಸಾಯಿಸ್ಬಿಡ್ತೀವಿ. ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ.
ಹಾಯ್ ಸುಕೃತ.
ಹಾಯ್ ಸಾನ್ವಿ, ಹೆಂಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ, ನೀನ್ ಹೆಂಗಿದ್ಯಾ?
ನಾನ್ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಫ್ರೆಂಡ್ ಅವಳು ಬರ್ಡೇ ಕರೆದಿದ್ದಾಳೆ, ಬರ್ತೀಯಾ? ಹೋಗೋಣ?
ಹ್ಞೂ, ನನ್ನನ್ನು ಕರ್ದಾಳೆ, ಬಾ ಹೋಗೋಣ.
ಬನ್ನಿ ಬನ್ನಿ, ಜ್ಯೂಸ್ ತಗೊಳ್ಳಿ. ಜ್ಯೂಸ್ ಬಾ, ಜ್ಯೂಸ್ ಕುಡಿಯೋಣ.
ಹ್ಞೂ. ಅಯ್ಯೋ, ಜ್ಯೂಸ್ನ ಪ್ಲಾಸ್ಟಿಕ್ ಅಲ್ಲಿ ಕೊಡ್ತಾ ಇದ್ದಾರೆ, ಬೇಡ.
ಬಾ, ಕೇಕ್ ತಿನ್ನೋಣ. ಬನ್ನಿ ಬನ್ನಿ, ಕೇಕ್ ತಿನ್ ಬನ್ನಿ.
ಅಯ್ಯೋ, ಕೇಕ್ನ ಪ್ಲಾಸ್ಟಿಕ್ ಪ್ಲೇಟ್ ಅಲ್ಲಿ ಕೊಡ್ತಾ ಇದ್ದಾರೆ, ಬೇಡ.
ಬಾ, ನೀರ್ ಕುಡಿಯೋಣ.
ಅಯ್ಯೋ, ನೀರ್ನ ಪ್ಲಾಸ್ಟಿಕ್ ಬಾಟಲ್ ಅಲ್ಲಿ ಕೊಡ್ತಾ ಇದ್ದಾರೆ, ಬೇಡ.
ಬರ್ಡೇಗ್ ಬಂದಿದೀವಲ್ಲ, ಅಟ್ಲೀಸ್ಟ್ ಒಂದ್ ಚಾಕ್ಲೇಟ್ ಆದ್ರೂ ತಿನ್ನೋಣ.
ಹ್ಞೂ, ನೋಡೋಣ ಬಾ.
ಬನ್ನಿ ಬನ್ನಿ, ಚಾಕ್ಲೇಟ್ ತಗೊಳ್ಳಿ.
ಅಯ್ಯೋ, ಇಲ್ಲೂ ಪ್ಲಾಸ್ಟಿಕ್ ಏನಾ? ಇಲ್ಲೂ ಪ್ಲಾಸ್ಟಿಕ್, ಇಲ್ಲೂ ಪ್ಲಾಸ್ಟಿಕ್, ಇಲ್ಲೂ ಪ್ಲಾಸ್ಟಿಕ್, ಇಲ್ಲೂ ಪ್ಲಾಸ್ಟಿಕ್, ಎಲ್ ನೋಡಿದ್ರು ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಾಗ ಎಷ್ಟೊಂದು ಕೆಮಿಕಲ್ ಹಾಕಿರ್ತಾರೆ.
ಈ ಪ್ಲಾಸ್ಟಿಕ್ ನಮ್ಮ
ಆರೋಗ್ಯನ ಹಾಳು ಮಾಡುತ್ತೆ. So don't use plastic. Plastic ತ್ಯಜಿಸಿ ಪರಿಸರ ಉಳಿಸಿ.
ನಾನು ರಾಕ್ಷಸ, ನಾನು ಭಕ್ಷಕ, ನಾನು ರಾಜ, ನಾವು ಎಲ್ಲ ತರ ಇರ್ತೀವಿ, ಎಲ್ಲ ನಮ್ದೇ ಸಾಮ್ರಾಜ್ಯ.
ಏನ್ ಮಾಡೋದೀಗ?
ಬಿಸಾಕೋಣ ಬಿಸಾಕೋಣ, ನೀರಲ್ಲಿ ಬಿಸಾಕೋಣ, ಬಿಸಾಕೋಣ ಬಿಸಾಕೋಣ, ನೀರಲ್ಲಿ ಬಿಸಾಕೋಣ, ಬಿಸಾಕೋಣ ಬಿಸಾಕೋಣ, ನೀರಲ್ಲಿ ಬಿಸಾಕೋಣ, ಬಿಸಾಕೋಣ ಬಿಸಾಕೋಣ, ನೀರಲ್ಲಿ ಬಿಸಾಕೋಣ.
ನೀರೆಲ್ಲ ಹಾಳು ಮಾಡಿ ನಿಮ್ಗೆ ಕುಡಿಯಕ್ ನೀರಿಲ್ಲ ಮಾಡ್ತೀವಿ. ನಿಮ್ಗೆ ರೋಗ ಹತ್ತುತ್ತೆ ನೀರ್ ಕುಡಿದ್ರೆ.
ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ. ಹಾಯ್ ವರ್ಷ, ಹೇಗಿದ್ಯಾ? ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೆ? ಅಮ್ಮ ಫಿಶ್ ಮಾರ್ಕೆಟ್ ಹೋಗಿ ಫಿಶ್ ಮಾರ್ಕೆಟ್ ತಗೋಬಾ ಅಂದ್ರು. ಅಯ್ಯೋ, ನಾನು ಅಲ್ಲಿಗೆ ಹೋಗ್ತಿದ್ದೆ, ಬಾ ಹೋಗೋಣ.
ಮಟನ್ ತಗೊಳ್ಳಿ.
ಎಷ್ಟು? 700 ರೂಪಾಯಿ. ಅಯ್ಯೋ, ಈ ಪ್ಲಾಸ್ಟಿಕ್ ಅಲ್ಲಿ ಕೊಡ್ತಾ ಇರ್ತಾರೆ, ಬೇಡ.
ಚಿಕನ್ ತಗೊಳ್ಳಿ.
ಎಷ್ಟು? 150. ಅಯ್ಯೋ, ಈ ಪ್ಲಾಸ್ಟಿಕ್ ಅಲ್ಲಿ ಬೇಡ.
ಬನ್ನಿ ಬನ್ನಿ, ಫಿಶ್ ತಗೊಳ್ಳಿ.
ಎಷ್ಟು? 100 ರೂಪಾಯಿ. ಅಯ್ಯೋ, ಇಲ್ಲೂ ಪ್ಲಾಸ್ಟಿಕ್.
ಬನ್ನಿ, ಮೊಟ್ಟೆ ತಗೊಳ್ಳಿ.
ಎಷ್ಟು? 6 ರೂಪಾಯಿ ಒಂದ್ ಮೊಟ್ಟೆ. ಅಯ್ಯೋ, ಇಲ್ಲೂ ಪ್ಲಾಸ್ಟಿಕ್, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್.
ನಾನು ರಾಕ್ಷಸ, ನಾನು ಭಕ್ಷಕ, ನಾನು ರಾಜ, ನಾನು ಮಹಾರಾಜ, ನಾನು ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ನ ಯೂಸ್ ಮಾಡಬೇಡಿ. ಪ್ಲಾಸ್ಟಿಕ್ ನ ಕೆಮಿಕಲ್ ಇಂದ ಮಾಡ್ತಾರೆ. ಪ್ಲಾಸ್ಟಿಕ್ ನಮ್ಮ ಅಕ್ಕಪಕ್ಕ ಪರಿಸರವನ್ನು ಹಾಳು ಮಾಡುತ್ತದೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ನ ಯೂಸ್ ಮಾಡಬೇಡಿ.
ಏನ್ ಮಾಡೋದೀಗ? ಹುತಾಕೋಣ, ಹುತಾಕೋಣ, ಭೂಮಿಯಲ್ಲಿ ಹುತಾಕೋಣ, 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 ಭೂಮಿಯಲ್ಲಿ ಹುತಾಕೋಣ, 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 ಭೂಮಿಯಲ್ಲಿ ಹುತಾಕೋಣ.
ಸುಟ್ಟಾಕ್ತೀರಾ? ಸುಟ್ಟಾಕಿ! ಊತಾಕ್ತೀರಾ? ಊತಾಕಿ! ನೀವು ಭೂಮಿಯಲ್ಲಿ ಊತಾಕಿದ್ರೆ ನಿಮ್ಮ ಮಣ್ಣಲ್ಲಿರೋ ಫಲವತ್ತತೆನೆಲ್ಲ ಹಾಳು ಮಾಡಿ ನಿಮ್ಗೆ ಬೆಳೆ ಬರಲ್ಲ ಮಾಡ್ತೀವಿ.
ಪರಿಸರ ಸಂರಕ್ಷಣೆ
ನಮ್ಮೆಲ್ಲರ ಹೊಣೆ. ಪರಿಸರ ಸಂರಕ್ಷಣೆ
ನಮ್ಮೆಲ್ಲರ ಹೊಣೆ.
ಪರಿಸರ ಸಂರಕ್ಷಣೆ
ನಮ್ಮೆಲ್ಲರ ಹೊಣೆ.
ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಊಟ ಮಾಡುವುದನ್ನು ನಿಲ್ಲಿಸಿ. Reduce, reuse, recycle. Plastic ಅನ್ನು ಮಿತವಾಗಿ ಬಳಸಿ. Reuse plastic. Plastic ವಸ್ತುಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬಳಕೆ ಮಾಡಿ.
ಪ್ಲಾಸ್ಟಿಕ್ ನಿಷೇಧಿಸೋಣ.
Plastic recycle. ಪಾರ್ಟಿಯಲ್ಲಿ ಪ್ಲಾಸ್ಟಿಕ್ ಗ್ಲಾಸ್, ಪ್ಲಾಸ್ಟಿಕ್ ಪ್ಲೇಟ್ಗಳನ್ನು ಬಳಸುವುದು ನಿಷೇಧಿಸೋಣ. ಪ್ಲಾಸ್ಟಿಕ್ ಅನ್ನು ಎಲ್ಲೆಂದರಲ್ಲಿ ಬಿಸಾಡುವುದು ಬೇಡ. ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀರು ಕೊಡುವುದನ್ನು ನಿಲ್ಲಿಸಿ.
ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರ ಉಳಿಸಿ ಎಂಬ ಬೀದಿ ನಾಟಕ.